Gadag ಜಿಲ್ಲೆಯ ಕದಂಪುರದ ವೀರ ಸೇನಾನಿಯಾದಂಥ ರಾಮಣ್ಣ ಉಡ್ಚಪ್ಪ ಹೊಸೂರವರು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿಯಾಗಿ ಗ್ರಾಮಕ್ಕೆ ಬಂದಿದ್ದಾರೆ. ಹೀಗಾಗಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ರಾಮಣ್ಣ ಅವರೇ ಇದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿದಿರಿ, ಏನು ಅನಿಸ್ತಾ ಇದೆ?
ಇಪ್ಪತ್ತ್ನಾಲ್ಕು ವರ್ಷ ನಾನು ಇಪ್ಪತ್ತ್ನಾಲ್ಕು ವರ್ಷ ನಾನು ಸೇವೆಯನ್ನು ಸಲ್ಲಿಸಿದೆ. ಬಟ್ ನಂದು ಒಂದೇ ಒಂದೇ ಆಸೆ ಏನಂದರೆ, ನಮ್ಮ ಕದಾಂಪುರ ಗ್ರಾಮದಲ್ಲಿ ಹಾಗೂ ಕರ್ನಾಟಕ ನಮ್ಮ ಒಂದು ಹೆಮ್ಮೆ ಏನಂತಂತಂದರೆ, ನನ್ನ ಥರ ಒಂದು ವೀರ ಜವಾನಾಗಿ ಒಂದು ವರ್ಷದಲ್ಲಿ ಹತ್ತತ್ತು ವಿದ್ಯಾರ್ಥಿಗಳು ಸೈನ್ಯ ಸೇರಬೇಕೆಂದು ನನ್ನ ಒಂದು ಆಸೆ. ಅದೇ ಥರ ನಮ್ಮ ಮುಂದಿನ ಒಂದು ದಿನಗಳಲ್ಲಿ ಹುಡುಗರಿಗೆ ಸ್ವಲ್ಪ ಕೋಚಿಂಗ್ ಕೊಡಲಿಕ್ಕೆ ನಾನು ಪ್ರಾರಂಭ ಮಾಡುತ್ತೇನೆ. ತೋ ನನ್ನ ಒಂದು ಸರ್ವೀಸಿನಲ್ಲಿ ಇಷ್ಟೊಂದು ನಮ್ಮ ಕದಾಂಪುರ ಗ್ರಾಮದಲ್ಲಿ ನಾನು ಬಂದು ನನಗಿಷ್ಟು ಸರ್ಪ್ರೈಸ್ ಕೊಡ್ತಾರಂತ ನನಗೆ ನನಗೇ ಗೊತ್ತಿದ್ದಿದ್ದಿಲ್ಲ. ಬಟ್ ಇಷ್ಟೆಲ್ಲ ಗ್ರಾಮಸ್ಥರು ಸೇರಿ, ಮಾಜಿ ಸೈನಿಕರು ಸೇರಿ, ಎಲ್ಲ ನನ್ನ ಬಂಧುಗಳು ಸೇರಿ, ಎಲ್ಲ ನನ್ನ ಮಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಶಿಕ್ಷಕ ಶಿಕ್ಷಕಿಯರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ,
ಇಪ್ಪತ್ನಾಲ್ಕು ವರ್ಷ ಸೇವೆ ಎಲ್ಲೆಲ್ಲಿ ಮಾಡಿದ್ರಿ? ಯಾವ ಯುದ್ಧದಲ್ಲಿ ಯಾವ್ದಾದ್ರು ಭಾಗಿಯಾಗಿದ್ದೀರಾ? ಏನು ನೆನಪುಗಳಿದಾವೆ ಸೇನೆ ಜೊತೆ ನಿಮಗೆ?
ಇಪ್ಪತ್ತ್ನಾಲ್ಕು ವರ್ಷ ಸೇವೆಯಲ್ಲಿ ನಾನು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಸೈನ್ಯ ಸೇರಿದೆ. ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಾನು ನನ್ನ ಒಂದು ರೆಕ್ರೂಟ್ ಮುಗಿಸಿಕೊಂಡು ತೊ ನೇರವಾಗಿ ಸೆವೆನ್ ಮದ್ರಾಸ್, ಶಾನ್ದಾರ್ ಸಾತ್ ಮದ್ರಾಸ್ ತ ಅಲ್ಲಿಗೆ ನನಗೆ ಪೋಸ್ಟಿಂಗ್ ಆಯಿತು. ಶಾನ್ದಾರ್ ಸಾತ್ ಮದ್ರಾಸ್ ಪೋಸ್ಟಿಂಗ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ ಮುಟ್ಟಿ ದಮನ ಮುಟ್ಟಿ ದಮನ ಪೋಸ್ಟಿಂಗ್ ಹೋದೆ. ಮುಟ್ಟಿ ದಮನ ಪೋಸ್ಟಿಂಗ್ ಹೋದ ತಕ್ಷಣ ಎರಡೇ ತಿಂಗಳಲ್ಲಿ ಮೂರು ಮಿಲಿಟೆಂಟ್ಗಳನ್ನು ಹೊಡೆದು ಉಳಿಸಿದ್ದೆವು. ತೊ ಅವಾಗ ಒಂದು ನನಗೆ ಪ್ರಶಸ್ತಿ ಸಿಕ್ಕಿತು. ತ ಆ ನಂತರ ಅದು ಅದು ಮುಗಿದ ತಕ್ಷಣ ಜ ಅಸ್ಸಾಂ ಅಸ್ಸಾಂ ಸರ್ವೀಸಿನಲ್ಲಿ ನಾವು ಒಂದು ಟೋಟ್ಲಿ ಇಪ್ಪತ್ತ್ಮೂರು ಮಿಲಿಟೆಂಟ್ಗಳನ್ನು ಉಲ್ಫಾ ಉಲ್ಫಾ ಆ್ಯಂಡ್ ಬೋಡೋ वहाँ पर मिलिटेंट वहाँ रहता है. तो तो हर एक किस्म किस्म का मतलब ಕನ್ನಡದ ನನಗೂ ಸ್ವಲ್ಪ ಹೇಳಕ್ಕೆ ಆತಾಡ ಒಂದು ಒಂಥರ ಏನಂತಂದರೆ, ಯುದ್ಧ ಮಾಡಲಿಕ್ಕೆ ಅಂತಂದರೆ ಒಂದು ಟ್ಯಾಕ್ಟಿಸ್ ಬೇಕು. ಆ ಟ್ಯಾಕ್ಟಿಸ್ ನಮಗೆ ಟ್ರೈನಿಂಗ್ನಲ್ಲಿ ಕೊಟ್ಟಿರ್ತಾರೆ. ಅದೇ ಥರ ನಮ್ಮ ಒಂದು ಆ ಒಂದು ಯಶಸ್ವಿಯಾಗಿ ಇಪ್ಪತ್ತ್ಮೂರು ಮಿಲಿಟೆಂಟ್ಗಳನ್ನು ಹೊಡೆಸಿ ಅವರು ಅವ್ರನ್ನ ಒಂದು ವೆಪನ್ಸ್ ಗಿಪನ್ಸ್ ಎಲ್ಲ ನಾವು ವಶಪಡಿಸಿಕೊಂಡು, ಅದೇ ಥರ ನಮ್ಮ ಯೂನಿಟಿ ಶಾನ್ದಾರ್ ಸಾತ್ Madras chief of the army staff citation totally ನಮಗೆ ಆರು ಸೈಟೇಷನ್ ಇದೆ ನಮ್ಮ ಶಾನ್ದಾರ್ ಸಾತ್ ಮದ್ರಾಸ್. ಅದೇ ಥರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ಅದೇ ಸೈಟೇಷನ್ ಒಂದು ಕಾರಣ ಸಿಂಧು ಆರ್ ಸಿಂಧೂರ್ ಆಪ್ರೇಷನ್ ಭಾಗಿಯಾಗಲಿಕ್ಕೆ ನನಗೆ ಆಗಲಿಲ್ಲ.
ಅಂದರೆ ಸಿಂಧೂರ್ ಆಪರೇಷನಲ್ಲಿ ಭಾಗಿಯಾಗಿದ್ದೀರಾ?
ಯಾಕಂದರೆ ಆ ಟೈಮ್ನಲ್ಲಿ ನಾನು ಲೆಬನಾನ್ Syria border, Lebanon border, वहाँ पे बीच में था मैं। तो उस टाइम पे मेरे को वहाँ पे लड़ाई करने के लिए मौका नहीं मिला, तो इसलिए तो कोई बात नहीं, हमारा वीर जवान लोग अपना भारतीय सेना लोग वहाँ पे बहुत लड़ाई किया। वहाँ पे उसे सिंदूर लड़ाई में लगभग पंद्रह पंद्रह सौ करोड़ वहाँ इतना तक वहाँ पे ಆಯುಧವನ್ನು ನಮ್ಮ ಇಂಡಿಯಾ ಖರೀದಿ ಮಾಡಿ ಸಿಕ್ಕಾಪಟ್ಟೆ ಖರ್ಚು ಮಾಡಿ ನಮ್ಮ ಒಂದು ಜಯಶಾಲಿಯನ್ನು ತಂದೆ ಇದು ಮಾಡಿದ್ದಾರೆ. ತೋ ಇನ್ನೂ ಹೇಳಬೇಕಂತಂತಂದರೆ ಎಲ್ಲಿ ಹೋದರೂ indian army, ವರ್ಲ್ಡ್ನಲ್ಲಿ indian army ಅನ್ನೋದು ಒಂದು ಹೆಸರು ಕೇಳಿದರೆ ಹೆದರ್ತಾರೆ. ಒಂದು indian army ಜವಾನ್ ಅಂತಂತಂದರೆ ಎಲ್ಲರಿಗೂ ಮರ್ಯಾದಿರ್ತಾರೆ. ಇಲ್ಲೆಲ್ಲ ನಮ್ಮ ದೇಶದಲ್ಲೆಲ್ಲ ವಿದೇಶ ದೇಶದಲ್ಲಿ ಕೂಡ ಒಂದು ಇಂಡಿಯನ್ ಆರ್ಮಿಗೆ ಒಂದು ವ್ಯಾಲ್ಯೂ ಇದೆ. ಅದೇ ಥರ ನನ್ನಂಗೆ ಒಂದು ಎಲ್ಲ ಪ್ರತಿಯೊಬ್ಬ ಮನೆಗೂ ಒಂದೊಂದು ವಿದ್ಯಾರ್ಥಿ ಸೈನ್ಯಕ್ಕೆ ಸೇರಬೇಕೆಂದು ನನ್ನ ಒಂದು ಆಸೆ ಇದೆ.
ಇನ್ನೊಂದು, ನೀವು ಚಿಕ್ಕವರಿದ್ದಾಗ ಶೌರ್ಯ ಪ್ರಶಸ್ತಿಗೆ ಭಾಜನರಾಗಿದ್ರಿ, ಅವಾಗ ಏನಾಗಿತ್ತು ಘಟನೆ?
ಹಾಂ ಸರ್, ಅವಾಗ ನಾ ಸೆವೆನ್ ಸ್ಟ್ಯಾಂಡರ್ಡ್ ಓದುವಾಗ ಎಲ್ಲರೂ ಪ್ರೈಮರಿ ಸ್ಕೂಲ್ಗೆ ಮಧ್ಯಾಹ್ನ ಊಟಕ್ಕೆ ಬರ್ತಿದ್ದರು. ಮಧ್ಯಾಹ್ನ ನಾವು ಇನ್ನೊಂದು ಊರಿಂದ ಬಂದಂಥ ವಿದ್ಯಾರ್ಥಿಗಳ ಜೊತೆಗೆ ಸೇರಿ ಊಟ ಮಾಡುವ ಸಮಯದಲ್ಲಿ ಒಬ್ಬ ವಿದ್ಯಾರ್ಥಿ ಬಸವರಾಜ್ ಪಾಪ್ನಶಿ ಅಂತ ಹೇಳಿ ಆ ಹುಡುಗ ಜಾಲ ಬಾವಿಯೊಳಗೆ ಇಳಿದು ಕಾಲು ಜಾರಿ ಬಿದ್ದು, ತೋ ಆ ಟೈಮ್ನಲ್ಲಿ ಯಾರೂ ಇದ್ದಿದ್ದಿಲ್ಲ. ತೋ ಎಲ್ಲರೂ ಊಟ ಮಾಡಿ ವಾಪಸ್ ಹೋಗ್ತಾಯಿದ್ರು, ನಾನು ವಾಪಸ್ ಬಂದಿದ್ದೆ. ಒಂದು ಎರಡು ಹುಡುಗರು ಅಷ್ಟೇ ಇದ್ದು. ಆ ಟೈಮಿನಲ್ಲಿ ಎಲ್ಲರೂ ಚೀರಾಡುತ್ತಾ ವಾಪಸ್ ಬಂದು ನೋಡಿದಾಗ ಆ ಹುಡುಗ ಒಂದು ಕಮ್ಮಿ ಅಂದರೆ ಒಂದು ಐದು ಫೂಟ್ ಒಳಗೆ ಹೋಗಿದ್ದ. ಆ ನೀರಿನಲ್ಲಿ ನನಗೆ ಕಾಣ್ತು. ಅವನ ನೋಡಿದೆ, ನಾ ಏನು ವಿಚಾರ ಮಾಡಿದೆ, ಹಾಗೆ ಕೆಳಗೆ ಜಿಗಿದು ಆ ವಿದ್ಯಾರ್ಥಿ ಜೀವನವನ್ನು ಒಂದು ಕಾಪಾಡಿದೆ. ಕಾಪಾಡಿ ಆನಂತರ ಅದೇ ಒಂದು ನಮ್ಮ ಹೆಮ್ಮೆಯ ಒಂದು ಇದೆ ಅಂತ ಹೇಳಬೇಕಂದ್ರೆ ನಮ್ಮ ಅಂಗಡಿ ಮಹಾಲಿಂಗಪ್ಪ ಅಂಗಡಿ ಗುರುಗಳಾದಂಥ ನನ್ನ ಒಂದು ಭಾಳ ಹೆಮ್ಮೆಯ ಗುರುಗಳು ಅವರು ನಮಗೆ ಎಲ್ಲ ಸಪೋರ್ಟ್ ಮಾಡಿ ಅದೇ ಟೈಮ್ ಅದೇ ಟೈಮಲ್ಲಿ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಶೌರ್ಯ ಪ್ರಶಸ್ತಿಯನ್ನು ನನಗೆ ಕಾಣಿಕೆಯಾಗಿ ಮಾಡಿದರು.
ಶೌರ್ಯ ಪ್ರಶಸ್ತಿ ನೀಡಿದ್ರು.
ತೋ ಅದೇ ಥರ ತೋ ಇನ್ನೊಮ್ಮೆ ಹೇಳಬೇಕಂತಂತಂದರೆ ನನ್ನ ಥರ ಒಂದು ವೀರ ಜವಾನಾಗಿ ಕದಂಪುರ ಗ್ರಾಮದಲ್ಲಿ ಪ್ರತಿಯೊಬ್ಬ ಮನೆಗೂ ಒಂದೊಂದು ವಿದ್ಯಾರ್ಥಿ ಸೈನ್ಯಕ್ಕೆ ಸೇರಬೇಕೆಂದು ನನ್ನ ಒಂದು ಆಸೆ ಇದೆ.
ಅಮರ್, ಈಗ ಇಷ್ಟು ವರ್ಷ ಆತ, ಇದೇನು ಏನು ಒಟ್ಟಾರೆ ಹೇಳ್ಬೇಕಂತಂದ್ರೆ ಇದು ವೀರ ಯೋಧನ ಮಾತಾಗಿತ್ತು. ನನಗೆ ಗ್ರಾಮದಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಳ್ತಾ ಇದ್ದಾರೆ, ಇದೊಂದು ನನಗೆ ಹೆಮ್ಮೆಯ ವಿಷಯ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, Republic Kannada, gadag. gadag ಜಿಲ್ಲೆಯ ಕದಂಪುರದ ವೀರ ಸೇನಾನಿಯಾದಂಥ ರಾಮಣ್ಣ ಉಡ್ಚಪ್ಪ ಹೊಸೂರವರು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿಯಾಗಿ ಗ್ರಾಮಕ್ಕೆ ಬಂದಿದ್ದಾರೆ. ಹೀಗಾಗಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ರಾಮಣ್ಣ ಅವರೇ ಇದ್ದಾರೆ, ಅವರನ್ನ ಕೇಳೋಣ. ಆ ಸರ್, ಈಗ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿದಿರಿ, ಏನ್ ಅನಿಸ್ತಾ ಇದೆ?
ಇಪ್ಪತ್ತ್ನಾಲ್ಕು ವರ್ಷ ನಾನು ಇಪ್ಪತ್ತ್ನಾಲ್ಕು ವರ್ಷ ನಾನು ಸೇವೆಯನ್ನು ಸಲ್ಲಿಸಿದೆ. ಬಟ್ ನಂದು ಒಂದೇ ಒಂದೇ ಆಸೆ ಏನಂದರೆ, ನಮ್ಮ ಕದಾಂಪುರ ಗ್ರಾಮದಲ್ಲಿ ಹಾಗೂ ಕರ್ನಾಟಕ ನಮ್ಮ ಒಂದು ಹೆಮ್ಮೆ ಏನಂತಂತಂದರೆ, ನನ್ನ ಥರ ಒಂದು ವೀರ ಜವಾನಾಗಿ ಒಂದು ವರ್ಷದಲ್ಲಿ ಹತ್ತತ್ತು ವಿದ್ಯಾರ್ಥಿಗಳು ಸೈನ್ಯ ಸೇರಬೇಕೆಂದು ನನ್ನ ಒಂದು ಆಸೆ. ಅದೇ ಥರ ನಮ್ಮ ಮುಂದಿನ ಒಂದು ದಿನಗಳಲ್ಲಿ ಹುಡುಗರಿಗೆ ಸ್ವಲ್ಪ ಕೋಚಿಂಗ್ ಕೊಡಲಿಕ್ಕೆ ನಾನು ಪ್ರಾರಂಭ ಮಾಡುತ್ತೇನೆ. ತೋ ನನ್ನ ಒಂದು ಸರ್ವೀಸಿನಲ್ಲಿ ಇಷ್ಟೊಂದು ನಮ್ಮ ಕದಾಂಪುರ ಗ್ರಾಮದಲ್ಲಿ ನಾನು ಬಂದು ನನಗಿಷ್ಟು ಸರ್ಪ್ರೈಸ್ ಕೊಡ್ತಾರಂತ ನನಗೆ ನನಗೇ ಗೊತ್ತಿದ್ದಿದ್ದಿಲ್ಲ. ಬಟ್ ಇಷ್ಟೆಲ್ಲ ಗ್ರಾಮಸ್ಥರು ಸೇರಿ, ಮಾಜಿ ಸೈನಿಕರು ಸೇರಿ, ಎಲ್ಲ ನನ್ನ ಬಂಧುಗಳು ಸೇರಿ, ಎಲ್ಲ ನನ್ನ ಮಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಶಿಕ್ಷಕ ಶಿಕ್ಷಕಿಯರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ,
ಇಪ್ಪತ್ನಾಲ್ಕು ವರ್ಷ ಸೇವೆ ಎಲ್ಲೆಲ್ಲಿ ಮಾಡಿದ್ರಿ? ಯಾವ ಯುದ್ಧದಲ್ಲಿ ಯಾವ್ದಾದ್ರು ಭಾಗಿಯಾಗಿದ್ದೀರಾ? ಏನು ನೆನಪುಗಳಿದಾವೆ ಸೇನೆ ಜೊತೆ ನಿಮಗೆ?
ಇಪ್ಪತ್ತ್ನಾಲ್ಕು ವರ್ಷ ಸೇವೆಯಲ್ಲಿ ನಾನು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಸೈನ್ಯ ಸೇರಿದೆ. ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಾನು ನನ್ನ ಒಂದು ರೆಕ್ರೂಟ್ ಮುಗಿಸಿಕೊಂಡು ತೊ ನೇರವಾಗಿ ಸೆವೆನ್ ಮದ್ರಾಸ್, ಶಾನ್ದಾರ್ ಸಾತ್ ಮದ್ರಾಸ್ ತ ಅಲ್ಲಿಗೆ ನನಗೆ ಪೋಸ್ಟಿಂಗ್ ಆಯಿತು. ಶಾನ್ದಾರ್ ಸಾತ್ ಮದ್ರಾಸ್ ಪೋಸ್ಟಿಂಗ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ ಮುಟ್ಟಿ ದಮನ ಮುಟ್ಟಿ ದಮನ ಪೋಸ್ಟಿಂಗ್ ಹೋದೆ. ಮುಟ್ಟಿ ದಮನ ಪೋಸ್ಟಿಂಗ್ ಹೋದ ತಕ್ಷಣ ಎರಡೇ ತಿಂಗಳಲ್ಲಿ ಮೂರು ಮಿಲಿಟೆಂಟ್ಗಳನ್ನು ಹೊಡೆದು ಉಳಿಸಿದ್ದೆವು. ತೊ ಅವಾಗೆ ಒಂದು ನನಗೆ ಪ್ರಶಸ್ತಿ ಸಿಕ್ಕಿತು. ತ ಆ ನಂತರ ಅದು ಅದು ಮುಗಿದ ತಕ್ಷಣ ಜ ಅಸ್ಸಾಂ ಅಸ್ಸಾಂ ಸರ್ವೀಸಿನಲ್ಲಿ ನಾವು ಒಂದು ಟೋಟ್ಲಿ ಇಪ್ಪತ್ತ್ಮೂರು ಮಿಲಿಟೆಂಟ್ಗಳನ್ನು ಉಲ್ಪಾ ಉಲ್ಪಾ ಆ್ಯಂಡ್ ಬೋಡೋ वहाँ पर मिलिटेंट वहाँ रहता है. तो तो हर एक किस्म किस्म का मतलब ಕನ್ನಡದ ನನಗೂ ಸ್ವಲ್ಪ ಹೇಳಕ್ಕೆ ಆತಾಡ ಒಂದು ಒಂಥರ ಏನಂತಂದರೆ, ಯುದ್ಧ ಮಾಡಲಿಕ್ಕೆ ಅಂತಂದರೆ ಒಂದು ಟ್ಯಾಕ್ಟಿಸ್ ಬೇಕು. ಆ ಟ್ಯಾಕ್ಟಿಸ್ ನಮಗೆ ಟ್ರೈನಿಂಗ್ನಲ್ಲಿ ಕೊಟ್ಟಿರ್ತಾರೆ. ಅದೇ ಥರ ನಮ್ಮ ಒಂದು ಆ ಒಂದು ಯಶಸ್ವಿಯಾಗಿ ಇಪ್ಪತ್ತ್ಮೂರು ಮಿಲಿಟೆಂಟ್ಗಳನ್ನು ಹೊಡಿಸಿ ಅವರು ಅವ್ರನ್ನ ಒಂದು ವೆಪನ್ಸ್ ಗಿಪನ್ಸ್ ಎಲ್ಲ ನಾವು ವಶಪಡಿಸಿಕೊಂಡು, ಅದೇ ಥರ ನಮ್ಮ ಯೂನಿಟಿ ಶಾನ್ದಾರ್ ಸಾತ್ Madras chief of the army staff citation totally ನಮಗೆ ಆರು ಸೈಟೇಷನ್ ಇದೆ ನಮ್ಮ ಶಾನ್ದಾರ್ ಸಾತ್ ಮದ್ರಾಸ್. ಅದೇ ಥರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ಅದೇ ಸೈಟೇಷನ್ ಒಂದು ಕಾರಣ ಸಿಂಧು ಆರ್ ಸಿಂಧೂರ್ ಆಪ್ರೇಷನ್ ಭಾಗಿಯಾಗಲಿಕ್ಕೆ ನನಗೆ ಆಗಲಿಲ್ಲ.
ಅಂದ್ರೆ ಸಿಂಧೂರ್ ಆಪರೇಷನಲ್ಲಿ ಭಾಗಿಯಾಗಿದ್ದೀರಾ?
ಯಾಕಂದರೆ ಆ ಟೈಮ್ನಲ್ಲಿ ನಾನು Lebanon Syria border, Lebanon border वहाँ पे बीच में था मैं, तो उस टाइम पे मेरे को वहाँ पे लड़ाई करने के लिए मौका नहीं मिला. तो इसलिए तो कोई बात नहीं, हमारा वीर जवान लोग अपना भारतीय सेना लोग वहाँ पे बहुत लड़ाई किया. वहाँ पे उसे सिंदूर लड़ाई में लगभग पंद्रह पंद्रह सौ करोड़ वहाँ इतना तक वहाँ पे ಆಯುಧವನ್ನು ನಮ್ಮ ಇಂಡಿಯಾ ಖರೀದಿ ಮಾಡಿ ಸಿಕ್ಕಾಪಟ್ಟೆ ಖರ್ಚು ಮಾಡಿ ನಮ್ಮ ಒಂದು ಜಯಶಾಲಿಯನ್ನು ತಂದು ಇದು ಮಾಡಿದ್ದಾರೆ. ತೋ ಇನ್ನೂ ಹೇಳಬೇಕಂತಂತಂದರೆ ಎಲ್ಲಿ ಹೋದರೂ indian army, ವರ್ಲ್ಡ್ನಲ್ಲಿ indian army ಅನ್ನೋದು ಒಂದು ಹೆಸರು ಕೇಳಿದರೆ ಹೆದರ್ತಾರೆ. ಒಂದು indian army ಜವಾನ್ ಅಂತಂತಂದರೆ ಎಲ್ಲರಿಗೂ ಮರ್ಯಾದಿರ್ತದೆ. ಇಲ್ಲೆಲ್ಲ ನಮ್ಮ ದೇಶದಲ್ಲೆಲ್ಲ, ವಿದೇಶ ದೇಶದಲ್ಲಿ ಕೂಡ ಒಂದು ಇಂಡಿಯನ್ ಆರ್ಮಿಗೆ ಒಂದು ವ್ಯಾಲ್ಯೂ ಇದೆ. ಅದೇ ಥರ ನನ್ನಂಗೆ ಒಂದು ಎಲ್ಲ ಪ್ರತಿಯೊಬ್ಬ ಮನೆಗೂ ಒಂದೊಂದು ವಿದ್ಯಾರ್ಥಿ ಸೈನ್ಯಕ್ಕೆ ಸೇರಬೇಕೆಂದು ನನ್ನ ಒಂದು ಆಸೆ ಇದೆ.
ಇನ್ನೊಂದು, ನೀವು ಚಿಕ್ಕವರಿದ್ದಾಗ ಶೌರ್ಯ ಪ್ರಶಸ್ತಿಗೆ ಭಾಜನರಾಗಿದ್ರಿ, ಅವಾಗ ಏನಾಗಿತ್ತು ಘಟನೆ?
ಹಾಂ ಸರ್, ಅವಾಗ ನಾ ಸೆವೆನ್ ಸ್ಟ್ಯಾಂಡರ್ಡ್ ಓದುವಾಗ ಎಲ್ಲರೂ ಪ್ರೈಮರಿ ಸ್ಕೂಲ್ಗೆ ಮಧ್ಯಾಹ್ನ ಊಟಕ್ಕೆ ಬರ್ತಿದ್ದರು. ಮಧ್ಯಾಹ್ನ ನಾವು ಇನ್ನೊಂದು ಊರಿಂದ ಬಂದಂಥ ವಿದ್ಯಾರ್ಥಿಗಳ ಜೊತೆಗೆ ಸೇರಿ ಊಟ ಮಾಡುವ ಸಮಯದಲ್ಲಿ ಒಬ್ಬ ವಿದ್ಯಾರ್ಥಿ ಬಸವರಾಜ್ ಪಾಪ್ನಶಿ ಅಂತ ಹೇಳಿ ಆ ಹುಡುಗ ಜಾಲ ಬಾವಿಯೊಳಗೆ ಇಳಿದು ಕಾಲು ಜಾರಿ ಬಿದ್ದು, ತೋ ಆ ಟೈಮ್ನಲ್ಲಿ ಯಾರೂ ಇದ್ದಿದ್ದಿಲ್ಲ. ತೋ ಎಲ್ಲರೂ ಊಟ ಮಾಡಿ ವಾಪಸ್ ಹೋಗ್ತಾಯಿದ್ರು. ನಾನು ವಾಪಸ್ ಬಂದಿದ್ದೆ. ಒಂದು ಎರಡು ಹುಡುಗರು ಅಷ್ಟೇ ಇದ್ದು. ಆ ಟೈಮಿನಲ್ಲಿ ಎಲ್ಲರೂ ಚೀರಾಡುತ್ತಾ ವಾಪಸ್ ಬಂದು ನೋಡಿದಾಗ ಆ ಹುಡುಗ ಒಂದು ಕಮ್ಮಿ ಅಂದರೆ ಒಂದು ಐದು ಫೂಟ್ ಒಳಗೆ ಹೋಗಿದ್ದ. ಆ ನೀರಿನಲ್ಲಿ ನನಗೆ ಕಾಣ್ತು. ಅವನನ್ನು ನೋಡಿದೆ, ನಾ ಏನು ವಿಚಾರ ಮಾಡಿದೆ, ಹಾಗೆ ಕೆಳಗೆ ಜಿಗಿದು ಆ ವಿದ್ಯಾರ್ಥಿ ಜೀವನವನ್ನು ಒಂದು ಕಾಪಾಡಿದೆ. ಕಾಪಾಡಿ ಆನಂತರ ಅದೇ ಒಂದು ನಮ್ಮ ಹೆಮ್ಮೆಯ ಒಂದು ಇದೆ ಅಂತ ಹೇಳಬೇಕಂದ್ರೆ ನಮ್ಮ ಅಂಗಡಿ ಮಹಾಲಿಂಗಪ್ಪ ಅಂಗಡಿ ಗುರುಗಳಾದಂಥ ನನ್ನ ಒಂದು ಭಾಳ ಹೆಮ್ಮೆಯ ಗುರುಗಳು ಅವರು ನಮಗೆ ಎಲ್ಲ ಸಪೋರ್ಟ್ ಮಾಡಿ ಅದೇ ಟೈಮ್ ಅದೇ ಟೈಮಲ್ಲಿ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಶೌರ್ಯ ಪ್ರಶಸ್ತಿಯನ್ನು ನನಗೆ ಕಾಣಿಕೆಯಾಗಿ ಮಾಡಿದರು.
ಶೌರ್ಯ ಪ್ರಶಸ್ತಿ ನೀಡಿದ್ರು.
ತೋ ಅದೇ ಥರ ತೋ ಇನ್ನೊಮ್ಮೆ ಹೇಳಬೇಕಂತಂತಂದರೆ ನನ್ನ ಥರ ಒಂದು ವೀರ ಜವಾನಾಗಿ ಕದಾಂಪುರ ಗ್ರಾಮದಲ್ಲಿ ಪ್ರತಿಯೊಬ್ಬ ಮನೆಗೂ ಒಂದೊಂದು ವಿದ್ಯಾರ್ಥಿ ಸೈನ್ಯಕ್ಕೆ ಸೇರಬೇಕೆಂದು ನನ್ನ ಒಂದು ಆಸೆ ಇದೆ.
ಅಣ್ಣಾರ್, ಈಗ ಇಷ್ಟು ವರ್ಷ ಆತ, ಇದೇನು ಏನು ಒಟ್ಟಾರೆ ಹೇಳ್ಬೇಕಂತಂದ್ರೆ ಇದು ವೀರ ಯೋಧನ ಮಾತಾಗಿತ್ತು. ನನಗೆ ಗ್ರಾಮದಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಳ್ತಾ ಇದ್ದಾರೆ, ಇದೊಂದು ನನಗೆ ಹೆಮ್ಮೆಯ ವಿಷಯ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, Republic Kannada, gadag.